shivamogga ದಲ್ಲಿ ವಿರೋಧದ ನಡುವೆಯೂ ಟೋಲ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಶಿಕಾರಿಪುರದ ಕಣಿವೆ ಮನೆ ಹಾಗೂ ಸವಳಂಗ ಬಳಿ ಟೋಲ್ ಗೇಟ್ ನಿರ್ಮಾಣ ಮಾಡಲಾಗಿದೆ. shivamogga ಹಾಗೆ ಸವಳಂಗ ನಡುವಿನ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟೋಲ್ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆ ಶಿಕಾರಿಪುರದ ಕಣಿವೆ ಮನೆ ಬಳಿ ಮತ್ತೊಂದು ಟೋಲ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಜಿಲ್ಲಾ ಮತ್ತು ತಾಲೂಕು ಕೇಂದ್ರದ ಬಳಿಯೇ ನೂತನವಾಗಿ ಟೋಲ್ ನಿರ್ಮಾಣ ಆಗಿದೆ. ಎನ್ಎಚ್ ಮಾದರಿಯಲ್ಲಿ ರಾಜ್ಯ ಹೆದ್ದಾರಿಗೂ ಟೋಲ್ ಸಂಗ್ರಹ ಮಾಡಲಾಗ್ತಾ ಇದೆ. ಕೇವಲ 5 ಕಿಲೋಮೀಟರ್ ದೂರ ಹೋಗೋದಕ್ಕೆ ಟೋಲ್ ಕಟ್ಟಬೇಕಾದಂತ ಪರಿಸ್ಥಿತಿಯಲ್ಲಿದೆ. ಹೊಸ ಟೋಲ್ಗಳ ನಿರ್ಮಾಣಕ್ಕೆ ಸ್ಥಳೀಯರು ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಹೊಟ್ಟೆ ಉರಿತಿದ್ದಾವೆ, ಟೋಲ್ಗಳ ಮೇಲೆ ಟೋಲು, ಟೋಲ್ಗಳ ಮೇಲೆ ಟೋಲ್ ಮಾಡ್ತಿರೋದು ನಮಗೆ ಹೊಟ್ಟೆ ಉರಿತಿದ್ದಾವೆ ಸರ್. ಯಾಕಂದರೆ 700-800 ರೂಪಾಯಿ ಬಾಡಿಗೆ ಬರ್ತೀವಿ. ಅಪ್ ಆ್ಯಂಡ್ ಡೌನ್ ಟೋಲಿಗೆ 50 ತೊಗೊತಾರೋ 100 ತೊಗೊತಾರೋ ಗೊತ್ತಿಲ್ಲ. ಇನ್ನು ಈ ಚಿಕ್ಕ ಗಾಡಿಗಳಿಗೆ ಎಷ್ಟು ಮೆನ್ಷನ್ ಮಾಡ್ಯಾರೋ ಗೊತ್ತಿಲ್ಲ. ಬಸ್ಗಳಲ್ಲಿ ನೋಡಿದ್ರೆ 20 ಸೀಟ್ ಸಿಗ್ತಿಲ್ಲ, ಎಲ್ಲ ಫ್ರೀ ಮಾಡಿ ಅವರು ಹೊಟ್ಟೆ ಉರಿಸ್ಕೊಂಡು ಟೋಲ್ ಕಟ್ಬೇಕೀಗ. ನಾವು ಹೊಟ್ಟೆ ಉರಿಸ್ಕೊಂಡು ಗಾಡಿಯವರು ಟೋಲ್ ಕಟ್ಬೇಕು ಸರ್. ಏನು ಸರ್ 15 ಕಿಲೋಮೀಟ್ರ್ ಸರ್, shivamogga ದಿಂದ 15-18 ಕಿಲೋಮೀಟ್ರಲ್ಲಿ ಟೋಲ್ ಮಾಡಿದ್ದಾರೆ. ಮತ್ತು ಅಲ್ಲಿಂದ
ನೋಡಿ, ನಮ್ಮ ಕರ್ನಾಟಕದ ದುರಂತ ಇದು. ಇವತ್ತು ಒಂದು ಸ್ಟೇಟ್ ಹೈವೇ ಸಹ ಇವತ್ತು ನಮ್ಮ ಸರ್ಕಾರದಲ್ಲಿ ಫ್ರೀಯಾಗಿ ಇವರು ರಸ್ತೆ ಮಾಡ್ತಾ ಇಲ್ಲ ಅಂದರೆ ನಮಗೆ ಸರ್ಕಾರ ಏತಕ್ಕೆ ಬೇಕು ಅನ್ನೋದೊಂದು ಪ್ರಶ್ನೆ. ಇವತ್ತು ನೋಡಿ, ರೋಡ್ ಟ್ಯಾಕ್ಸ್ ಕಟ್ಟಿ ನಾವು ಕಾರ್ಗಳು ತಗೊತೀವಿ, ಗಾಡಿಗಳು ತಗೊತೀವಿ. ಆಮೇಲೆ ರೈತರು ಇವತ್ತು ಓಡಾಡುವಂಥ ಈ ಭಾಗದಲ್ಲಿ ಇವತ್ತು ಈ ರೀತಿ ಒಂದು ಹಗಲು ದರೋಡೆ ಮಾಡ್ತಾ ಇದೆ. ಅಂದರೆ ಇವತ್ತು ಏನಾಗಿದೆ, ಬಿಟ್ಟಿ ಭಾಗ್ಯ ಕೊಡೋದಕ್ಕೋಸ್ಕರ ಇವತ್ತು ಈ ಸರ್ಕಾರನೇ ಹಗಲು ದರೋಡೆಗೆ ಇಳಿದಿದೆ ಅಂತ ನಾವು ಹೇಳ್ಬೋದು. ಸೊ ನೋಡಿ,
shivamogga ದಲ್ಲಿ ವಿರೋಧದ ನಡುವೆಯೂ ಟೋಲ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಶಿಕಾರಿಪುರದ ಕಣಿವೆ ಮನೆ ಹಾಗೂ ಸವಳಂಗ ಬಳಿ ಟೋಲ್ ಗೇಟ್ ನಿರ್ಮಾಣ ಮಾಡಲಾಗಿದೆ. shivamogga ಹಾಗೆ ಸವಳಂಗ ನಡುವಿನ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟೋಲ್ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆ ಶಿಕಾರಿಪುರದ ಕಣಿವೆ ಮನೆ ಬಳಿ ಮತ್ತೊಂದು ಟೋಲ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಜಿಲ್ಲಾ ಮತ್ತು ತಾಲೂಕು ಕೇಂದ್ರದ ಬಳಿಯೇ ನೂತನವಾಗಿ ಟೋಲ್ ನಿರ್ಮಾಣ ಆಗಿದೆ. ಎನ್ಎಚ್ ಮಾದರಿಯಲ್ಲಿ ರಾಜ್ಯ ಹೆದ್ದಾರಿಗೂ ಟೋಲ್ ಸಂಗ್ರಹ ಮಾಡಲಾಗ್ತಾ ಇದೆ. ಕೇವಲ 5 ಕಿಲೋಮೀಟರ್ ದೂರ ಹೋಗೋದಕ್ಕೆ ಟೋಲ್ ಕಟ್ಟಬೇಕಾದಂತ ಪರಿಸ್ಥಿತಿಯಲ್ಲಿದೆ. ಹೊಸ ಟೋಲ್ಗಳ ನಿರ್ಮಾಣಕ್ಕೆ ಸ್ಥಳೀಯರು ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಹೊಟ್ಟೆ ಉರಿತಿದ್ದಾವೆ, ಟೋಲ್ಗಳ ಮೇಲೆ ಟೋಲು, ಟೋಲ್ಗಳ ಮೇಲೆ ಟೋಲ್ ಮಾಡ್ತಿರೋದು ನಮಗೆ ಹೊಟ್ಟೆ ಉರಿತಿದ್ದಾವೆ ಸರ್. ಯಾಕಂದರೆ 700-800 ರೂಪಾಯಿ ಬಾಡಿಗೆ ಬರ್ತೀವಿ. ಅಪ್ ಆ್ಯಂಡ್ ಡೌನ್ ಟೋಲಿಗೆ 50 ತೊಗೊತಾರೋ 100 ತೊಗೊತಾರೋ ಗೊತ್ತಿಲ್ಲ. ಇನ್ನು ಈ ಚಿಕ್ಕ ಗಾಡಿಗಳಿಗೆ ಎಷ್ಟು ಮೆನ್ಷನ್ ಮಾಡ್ಯಾರೋ ಗೊತ್ತಿಲ್ಲ. ಬಸ್ಗಳಲ್ಲಿ ನೋಡಿದ್ರೆ 20 ಸೀಟ್ ಸಿಗ್ತಿಲ್ಲ, ಎಲ್ಲ ಫ್ರೀ ಮಾಡಿ ಅವರು ಹೊಟ್ಟೆ ಉರಿಸ್ಕೊಂಡು ಟೋಲ್ ಕಟ್ಬೇಕೀಗ. ನಾವು ಹೊಟ್ಟೆ ಉರಿಸ್ಕೊಂಡು ಗಾಡಿಯವರು ಟೋಲ್ ಕಟ್ಬೇಕು ಸರ್. ಏನು ಸರ್ 15 ಕಿಲೋಮೀಟ್ರ್ ಸರ್, shivamogga ದಿಂದ 15-18 ಕಿಲೋಮೀಟ್ರಲ್ಲಿ ಟೋಲ್ ಮಾಡಿದ್ದಾರೆ. ಮತ್ತು ಅಲ್ಲಿಂದ
ನಮ್ಮ ಕರ್ನಾಟಕದ ದುರಂತ ಇದು. ಇವತ್ತು ಒಂದು ಸ್ಟೇಟ್ ಹೈವೇ ಸಹ ಇವತ್ತು ನಮ್ಮ ಸರ್ಕಾರದಲ್ಲಿ ಫ್ರೀಯಾಗಿ ಇವರು ರಸ್ತೆ ಮಾಡ್ತಾ ಇಲ್ಲ ಅಂದರೆ ನಮಗೆ ಸರ್ಕಾರ ಏತಕ್ಕೆ ಬೇಕು ಅನ್ನೋದೊಂದು ಪ್ರಶ್ನೆ. ಇವತ್ತು ನೋಡಿ, ರೋಡ್ ಟ್ಯಾಕ್ಸ್ ಕಟ್ಟಿ ನಾವು ಕಾರ್ಗಳು ತಗೊತೇವೆ, ಗಾಡಿಗಳು ತಗೊತೇವೆ. ಆಮೇಲೆ ರೈತರು ಇವತ್ತು ಓಡಾಡುವಂಥ ಈ ಭಾಗದಲ್ಲಿ ಇವತ್ತು ಈ ರೀತಿ ಒಂದು ಹಗಲು ದರೋಡೆ ಮಾಡ್ತಾ ಇದೆ. ಅಂದರೆ ಇವತ್ತು ಏನಾಗಿದೆ, ಬಿಟ್ಟಿ ಭಾಗ್ಯ ಕೊಡೋದಕ್ಕೋಸ್ಕರ ಇವತ್ತು ಈ ಸರ್ಕಾರನೇ ಹಗಲು ದರೋಡೆಗೆ ಇಳಿದಿದೆ ಅಂತ ನಾವು ಹೇಳ್ಬೋದು. ಸೊ ಈ ನೋಡಿ,
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.